ನಮಸ್ಕಾರ ಸ್ನೇಹಿತರೆ, ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಇದ್ದು ಮತದಾರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆಗೊಳಿಸಲು ಏನೆಲ್ಲ ಮಾಡಬೇಕಾಗಿದೆ, ಮಾಹಿತಿಯ ಕೊರತೆ ಇರುವಂಥ ಸಂದರ್ಭದಲ್ಲಿ ಅನೇಕ ಸ್ನೇಹಿತರು ಮತ್ತು ವಿದ್ಯಾರ್ಥಿಗಳು ಈ ಮಾಹಿತಿಯನ್ನು ಹಂಚಿಕೊಳ್ಳಲು ಕೇಳಿಕೊಂಡಿದ್ದರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಏನೆಲ್ಲ ಆಗ್ತಾಯಿದೆ ಮತ್ತು ಏನು ಮಾಡಬೇಕಾಗಿದೆ ಅನ್ನುವಂಥದ್ದನ್ನು ನೋಡೋಣ ಬನ್ನಿ. ಆಗ್ನೇಯ ಪದವೀಧರ ಕ್ಷೇತ್ರದ ಮತದಾರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆ ಮಾಡಲು ಪದವೀಧರರು ಹಾಗೂ ಯುವ ಸಮೂಹ ನಿರಾಸಕ್ತಿ ತೋರ್ತಿದ್ದಾರೆ. ನೋಂದಣಿಗೆ ಸಾಕಷ್ಟು ಮಂದಿ ಮುಂದಾಗುತ್ತಿಲ್ಲ. ಇಲ್ಲಿ 2022ರ ನವೆಂಬರ್ ಪೂರ್ವದಲ್ಲಿ ಪದವಿ ಪೂರ್ಣಗೊಳಿಸಿದವರು ಮತದಾನ ಮಾಡಲು ಅರ್ಹರಾಗಿರ್ತಾರೆ. ಈ ಪಟ್ಟಿಗೆ ನೋಂದಾಯಿಸಿಕೊಳ್ಳಲು ನವೆಂಬರ್ 6 ಕೊನೆಯ ದಿನವಾಗಿದೆ. ಎಲ್ಲ ತಾಲೂಕು ಕಚೇರಿ, ಮಹಾನಗರ ಪಾಲಿಕೆ ಕಚೇರಿಗಳಲ್ಲಿ ಅರ್ಜಿ ಸಲ್ಲಿಸಲು ಅನುವು ಮಾಡಿಕೊಡಲಾಗಿದೆ. ನಿರೀಕ್ಷಿತ ಮಟ್ಟದ ನೋಂದಣಿಯಾಗುತ್ತಿಲ್ಲ. ಅಕ್ಟೋಬರ್ 31ರವರೆಗೆ 11,162 ಮಂದಿ ಮಾತ್ರ Form 18ರಲ್ಲಿ ಸಲ್ಲಿಕೆ ಮಾಡಿದ್ದಾರೆ, ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಇದೇ ವೇಗದಲ್ಲಿ ನಡೆದರೆ 20,000 ದಾಟುವುದು ಕಷ್ಟಕರ ಎಂದು ಊಹೆ ಮಾಡಲಾಗಿದೆ. ಈ ಹಿಂದಿನ ಚುನಾವಣೆಯಲ್ಲಿ ಮತದಾನ ಮಾಡಿದವರು ಸಹ ಮತ್ತೊಮ್ಮೆ ನೋಂದಣಿ ಮಾಡಿಕೊಳ್ಳಬೇಕು. ಇದು ಬಹಳ ಮುಖ್ಯವಾಗಿರುವಂಥದ್ದು. ಈ ಹಿಂದೆ ಯಾರು ಚುನಾವಣೆಯಲ್ಲಿ ಮತದಾನ ಮಾಡಿರುವಂಥವ್ರು ಇರ್ತೀರ, ಅವರು ಮತ್ತೊಮ್ಮೆ ಇಲ್ಲಿ ನೋಂದಣಿ ಮಾಡಿಕೊಳ್ಬೇಕಾಗಿದೆ. ಪದವೀಧರ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆ ನಡೆದ ಪ್ರತಿ ಸಲವೂ ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯ. ಹೊಸದಾಗಿ ನೋಂದಾಯಿಸಿಕೊಂಡವರಿಗಷ್ಟೇ ಮತದಾನಕ್ಕೆ ಅವಕಾಶ ಸಿಗಲಿದೆ. ಈಗ ಅಗತ್ಯ ದಾಖಲೆ ಸಲ್ಲಿಸಿ ನೋಂದಣಿ ಮಾಡಿಕೊಂಡರೆ ಮಾತ್ರ ಚುನಾವಣೆಯಲ್ಲಿ ಮತದಾನ ಮಾಡಲು ಅವಕಾಶ ಕಲ್ಪಿಸಲಾಗುತ್ತದೆ. ಇದಕ್ಕೆ ತುಮಕೂರು ಜಿಲ್ಲೆಯಾದ್ಯಂತ ನೀರಸ ಸ್ಪಂದನೆ ವ್ಯಕ್ತವಾಗಿರುವಂಥದ್ದು ಕಂಡು ಬರ್ತಾ ಇದೆ. 2020ರಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಚುನಾವಣೆ ನಡೆದಿತ್ತು. ಆಗ ಜಿಲ್ಲೆಯಲ್ಲಿ 29,415 ಮಂದಿ ಮತದಾರರು ನೋಂದಣಿಯಾಗಿದ್ದರು. ಮೊದಲ ಹಂತದಲ್ಲಿಯೇ 21,991 ಜನ ಅರ್ಜಿ ಹಾಕಿದ್ದರು. ಈಗ ಇಷ್ಟು ಮತದಾರರನ್ನು ತಲುಪಲು ಅಧಿಕಾರಿಗಳು ಹರಸಾಹಸ ಪಡುತ್ತಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ ಶಿರಾ ಅತ್ಯಧಿಕವಾದಂತಹ ನೋಂದಣಿಯಾಗಿರುವಂಥದ್ದು ಕಂಡುಬಂದಿದೆ. ಈವರೆಗೆ ನೋಂದಣಿಯಾದವರ ಪೈಕಿ ಶಿರಾ ತಾಲೂಕಿನ ಪದವೀಧರರು ಹೆಚ್ಚಿದ್ದು 1,777 ಮಂದಿ ಅರ್ಜಿ ಸಲ್ಲಿಸಿದ್ದಾರೆ. ಕಳೆದ ಬಾರಿ ಚುನಾವಣೆ ಸಮಯದಲ್ಲಿ ಅತಿ ಹೆಚ್ಚು 6,990 ಮತದಾರರನ್ನು ಹೊಂದಿದ್ದ ನಗರ ತುಮಕೂರು ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿಯ ತನಕ ಕೇವಲ 1,416 ಪದವೀಧರರು ಮಾತ್ರ ಹೆಸರು ನೋಂದಣಿ ಮಾಡಿಸಿಕೊಂಡಿದ್ದಾರೆ.
ಪದವೀಧರರು ಆಯಾ ತಾಲೂಕು ಕಚೇರಿಗೆ ಭೇಟಿ ನೀಡಿ ನೋಂದಣಿ ಮಾಡಿಕೊಳ್ಳಬಹುದು. ವಿಧಾನಸಭೆ, ಲೋಕಸಭೆ ಚುನಾವಣೆ ಸಮಯದಲ್ಲಿ ಮತಗಟ್ಟೆ ಅಧಿಕಾರಿಗಳು ಜನರ ಬಳಿಗೆ ತೆರಳಿ ಅಗತ್ಯ ದಾಖಲೆ ಪಡೆಯುತ್ತಾರೆ. ಇಲ್ಲಿ ಮತದಾರರೇ ಕಚೇರಿಗೆ ಹೋಗಬೇಕಾಗಿದೆ. ನೋಂದಣಿ ಕುಸಿತಕ್ಕೆ ಇದು ಒಂದು ಕಾರಣವಾಗಿದೆ. ಆನ್ಲೈನ್ ಮುಖಾಂತರ ಸೇರ್ಪಡೆಗೆ ಅವಕಾಶ ಕಲ್ಪಿಸಿದರೆ ಅನುಕೂಲವಾಗುತ್ತದೆ ಎಂಬ ಅಭಿಪ್ರಾಯವನ್ನು ಪದವೀಧರರು ವ್ಯಕ್ತಪಡಿಸುತ್ತಿದ್ದಾರೆ. ಪದವಿ ಮುಗಿದ ನಂತರ ಹಲವಾರು ಉನ್ನತ ವಿದ್ಯಾಭ್ಯಾಸಕ್ಕೆ ಜಿಲ್ಲೆ ಬಿಟ್ಟು ಬೇರೆಡೆಗೆ ಹೋಗಿದ್ದಾರೆ. ಅವರು ಮತದಾರ ಪಟ್ಟಿಯಲ್ಲಿ ಹೆಸರು ನೋಂದಣಿಗೆ ಮುಂದಾಗುತ್ತಿಲ್ಲ. ಜಿಲ್ಲೆಯಲ್ಲಿ ನೆಲೆಸಿದವರಿಗೆ ಅರಿವಿನ ಕೊರತೆ ಇದೆ. ಒಮ್ಮೆ ನೋಂದಾಯಿಸಿಕೊಂಡರೆ ಸಾಕು ಎಂಬ ಮನಸ್ಥಿತಿ ಹೊಂದಿರುವವರ ಸಂಖ್ಯೆ ಹೆಚ್ಚಿದೆ. ಅವರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕಿದೆ. ಹಾಗಾದರೆ ಈ ನೋಂದಣಿ ಪ್ರಕ್ರಿಯೆ ಹೇಗೆ? ಆತ್ಮೀಯ ಪದವೀಧರ ಬಂಧುಗಳೇ, ಇಲ್ಲಿ ಎಲ್ಲರೂ ಸಹ ಪದವಿಯಾಗಿರುವಂಥವರು ನೋಂದಣಿಯನ್ನು ಮಾಡ್ಕೊಳ್ಬೋದು. ರೈತರಿರ್ಬೋದು, ಗೃಹಿಣಿಯರಿರ್ಬೋದು, ಖಾಸಗಿ ನೌಕರರಿರ್ಬೋದು, ಯಾರೇ ಆದರೂ ಸಹ ಪದವೀಧರರು ಯಾವುದೇ ಪದವಿ ಪಡೆದಿದ್ರೂ ನೋಂದಣಿ ಮಾಡಿಕೊಳ್ಬಹುದು. ಕರ್ನಾಟಕ ಈ ಆಗ್ನೇಯ ಪದವೀಧರ ಕ್ಷೇತ್ರದ ಮತದಾರ ಪಟ್ಟಿಗೆ ಹೆಸರು ಸೇರ್ಪಡೆಗೆ ಭಾರತ ಚುನಾವಣಾ ಆಯೋಗವು ದಿನಾಂಕ 30/9/2025ರಿಂದ ದಿನಾಂಕ 6/11/2025ರವರೆಗೆ ಕಾಲಾವಕಾಶ ನಿಗದಿಪಡಿಸಿದ್ದು, ಎಲ್ಲ ಅರ್ಹ ಪದವೀಧರರು ನಮೂನೆ 18ರಲ್ಲಿ ಪೂರಕ ದಾಖಲಾತಿಗಳೊಂದಿಗೆ ಅರ್ಜಿ ಸಲ್ಲಿಸುವಂತೆ ಕೋರಲಾಗಿದೆ. ನಿಯಮಗಳು: ಅಕ್ಟೋಬರ್ 30, 2022ಕ್ಕೆ ಪದವಿ ಉತ್ತೀರ್ಣರಾಗಿ 3 ವರ್ಷ ತುಂಬಿರಬೇಕು. ಅಂದರೆ ಅಕ್ಟೋಬರ್ 30, 2022ಕ್ಕೆ ಅವ್ರದ್ದು ಪದವಿ ಮುಗ್ದಿರೋಂಥವ್ರು ಯಾರು ಬೇಕಾದರೂ ಇಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಅರ್ಹರಿರ್ತಾರೆ. ಹಿಂದೆ ನೋಂದಣಿಯಾಗಿ ಮತದಾನ ಮಾಡಿದ ಪದವೀಧರರು ಮರು ನೋಂದಣಿ ಮಾಡಿಕೊಳ್ಬೇಕು. ಪ್ರತಿ ವರ್ಷ ಪ್ರತಿ ಬಾರಿನೂ ಸಹ ಈ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರಕ್ಕೆ ನೋಂದಣಿ ಮಾಡಿಕೊಳ್ಳಬೇಕಾಗಿರುವಂಥದ್ದು ಕಡ್ಡಾಯವಾಗಿದೆ ಸ್ನೇಹಿತರೆ. ಲಗತ್ತುಗಳು ಏನೆಲ್ಲ ನೀವು ಅಡಕೆಗಳನ್ನು ಸೇರ್ಪಡೆಗೊಳಿಸಬೇಕಾಗಿದೆ ಅನ್ನುವಂಥದ್ದು ನೋಡೋಣ. ಮೊದಲನೇದಾಗಿ ಕಾನ್ವೊಕೇಶನ್ ಸರ್ಟಿಫಿಕೇಟ್, ನಿಮ್ಮ ಪದವಿಯ ಕಾನ್ವೊಕೇಶನ್ ಸರ್ಟಿಫಿಕೇಟನ್ನು ಹಾಕಿ ನೋಡಿ. ಪದವಿ ನಂತರದಲ್ಲಿ ಸ್ನಾತಕೋತ್ತರ ಪದವಿ ಮಾಡಿದ್ರೂ ಸಹ ನೀವು ಕೇವಲ ಇಲ್ಲಿ ಪದವಿಯ ಕಾನ್ವೊಕೇಶನ್ನ ಹಾಕಬೇಕಾಗಿರುವಂಥದ್ದು ಇಂಪಾರ್ಟೆಂಟು. ಎರಡನೇದಾಗಿ ಆಧಾರ್ ಕಾರ್ಡ್, ಚುನಾವಣಾ ಗುರುತಿನ ಚೀಟಿ, ನಿಮ್ಮ ಎಪಿಕ್ ಕಾರ್ಡ್ ಹಾಕಿ. ಪಾಸ್ಪೋರ್ಟ್ ಸೈಜ್ ಫೋಟೋ 2, ಅಂದರೆ ಬ್ಯಾಕ್ಗ್ರೌಂಡ್ ಬಿಳಿ ಬಣ್ಣದ ಇರುವಂಥ 2 ಫೋಟೋಗಳನ್ನು ಹಾಕಿ. ಹಾಗೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇಲ್ಲದಿದ್ದಲ್ಲಿ 3 ವರ್ಷದ ಪದವಿಯ ಅಂಕಪಟ್ಟಿಗಳ ಒಂದು ನಕಲು ಪ್ರತಿಯನ್ನು, ಇವೆಲ್ಲವನ್ನೂ ಸಹ ಅಟೆಸ್ಟೆಡ್ ಮಾಡಿ ನೀವು ಚುನಾವಣಾ ಅಧಿಕಾರಿಗಳಿಗೆ ಸಲ್ಲಿಸಬೇಕಾಗುತ್ತೆ.
ನಿಮ್ಮ ಹೆಸರು ಮತದಾರ ಪಟ್ಟಿಯಲ್ಲಿ ನೋಂದಣಿ ಆಗಿರುವ ತಾಲೂಕಿನಲ್ಲಿ, ಅಂದರೆ ನಿಮ್ಮದು ಎಪಿಕ್ ಕಾರ್ಡ್ ಎಲ್ಲಿರುತ್ತೆ ನಿಮ್ಮ ಆ ಪ್ಲೇಸ್ನಲ್ಲಿ, ಆ ಒಂದು ತಾಲೂಕಿನಲ್ಲಿ ಚುನಾವಣಾ ಶಾಖೆಯಲ್ಲಿ ಅರ್ಜಿ ಸಲ್ಲಿಸಬೇಕಾಗಿದೆ. ನಿಮ್ಮ ತಾಲೂಕು ಆಫೀಸ್ಗೆ ಹೋಗಿ ಅಲ್ಲಿ ಎಲೆಕ್ಷನ್ ಕಮಿಷನ್ದು ಆಫೀಸ್ ಏನಿರುತ್ತೆ ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ. Form 18ನ ನೀವು ಆನ್ಲೈನಲ್ಲಿ ಏನು ಪ್ರಿಂಟೌಟ್ ತೆಗೆದುಕೊಂಡು ನೀವು ಸಲ್ಲಿಕೆ ಮಾಡ್ಬೋದು. ಪದವೀಧರ ಮತದಾರ ಪಟ್ಟಿಗೆ ನಿಮ್ಮ ಹೆಸರನ್ನು ಸೇರಿಸಿಕೊಳ್ಳಲು ತಿಳಿಸಿದೆ. ಹಾಗೂ ಸದರಿ ಮಾಹಿತಿಯನ್ನು ನಿಮ್ಮ ಸ್ನೇಹಿತರುಗಳು, ಸಂಬಂಧಿಕರು ವ್ಯಾಪಕ ಪ್ರಚಾರ ಮಾಡಲು ಸೂಚಿಸಿದೆ. ನಿಮ್ಮ ಸ್ನೇಹಿತರು ಇರ್ಬೋದು ಅಥವಾ ಸಂಬಂಧಿಕರು ಇರ್ಬೋದು, ಶಿಕ್ಷಕರಾದಂಥವ್ರು ಅವರು ವಿದ್ಯಾರ್ಥಿಗಳಿಗಿರ್ಬೋದು, ವ್ಯಾಪಕ ಪ್ರಚಾರ ಕೊಡಲು ಮನವಿ ಮಾಡಿಕೊಳ್ಳಲಾಗ್ತಾ ಇದೆ. ಪದವಿ 3 ವರ್ಷ ಪೂರ್ಣಗೊಂಡ ಎಲ್ಲ ಪದವೀಧರರು ನಮೂನೆ 18, ನೀವು ಗೂಗಲಲ್ಲಿ ನಮೂನೆ 18 ಅಂತ ಕೊಟ್ಟರೆ PDF ಫಾರ್ಮೆಟಲ್ಲಿ ಸಿಗುತ್ತೆ. ನೀವು ಅದನ್ನು ಪ್ರಿಂಟೌಟ್ ತೆಗೆದುಕೊಂಡು ಅರ್ಜಿಯನ್ನು ಸಲ್ಲಿಕೆ ಮಾಡಬೇಕಾಗುತ್ತೆ. ಸರ್ಕಾರಿ ನೌಕರರು ತಮ್ಮ ಬಟವಾಡಿ ಅಧಿಕಾರಿಗಳಿಂದ ದೃಢೀಕರಣ ಪಡೆದು ಅರ್ಜಿ ಸಲ್ಲಿಸ್ಬೋದು. ಇನ್ನು ಉಳಿದಂಥವರು BEO ಕಚೇರಿನಲ್ಲಿ BEOಯಿಂದ ಅಟೆಸ್ಟೆಡ್ ಮಾಡಿಸ್ಬೇಕು ಅಂತ ಇದೆ. ಇನ್ನು ಯಾರು ಸರ್ಕಾರಿ ನೌಕರರು ಇರ್ತೀರ ಅವರೆಲ್ಲರೂ ಸಹ ನಿಮ್ಮ ಬಟವಾಡಿ ಅಧಿಕಾರಿಗಳಿಂದ ಏನು ಗೆಜೆಟೆಡ್ ಆಫೀಸರ್ಸ್ ಇರ್ತಾರೆ ಅವ್ರುಗಳಿಂದ ಸಹಿ ಮಾಡಿಸಿ ನೀವು ಅರ್ಜಿ ಸಲ್ಲಿಕೆ ಮಾಡಬೇಕಾಗುತ್ತೆ. ನೀವು ನಿಮ್ಮ ಸಂಬಂಧಪಟ್ಟಂಥ ನಿಮ್ಮ ಮತದಾರರ ವೋಟಿಂಗ್ ID ಎಲ್ಲಿರುತ್ತೆ, ನಿಮ್ಮದು ವೋಟರ್ ID, ಆ ಒಂದು ಸ್ಥಳದಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಿ ಆ ಒಂದು ತಾಲೂಕಿನ ಚುನಾವಣಾ ಕಚೇರಿಯಲ್ಲಿ ಅರ್ಜಿ ಸಲ್ಲಿಕೆ ಮಾಡಿ. ನೋಡಿ, ಅರ್ಜಿಯ ಒಂದು ನಮೂನೆಯನ್ನು ಇಲ್ಲಿ ನಮೂನೆ 18ನ ಇಲ್ಲಿ ನಾನು ನಿಮ್ಮ ಮಾಹಿತಿಗಾಗಿ ಹಾಕಿದ್ದೀನಿ. ಇಲ್ಲಿ ಮೊದಲಿಗೆ ಪದವೀಧರ ಚುನಾವಣಾ ಕ್ಷೇತ್ರ ಅನ್ನೋದನ್ನು ಮೆನ್ಷನ್ ಮಾಡಿ, ಆಗ್ನೇಯ ಪದವೀಧರ ಕ್ಷೇತ್ರ ಅನ್ನುವಂಥದ್ದನ್ನು ಆಗ್ನೇಯ ಪದವೀಧರರ ಕ್ಷೇತ್ರದವರು ಹಾಕ್ಬೋದು. ನಿಮ್ಮ ಹೆಸರನ್ನು ಸೂಕ್ತವಾಗಿ ಅಲ್ಲಿ ಭರ್ತಿ ಮಾಡಿ. ಹಾಗೆ ನಿಮ್ಮ ತಂದೆ ಅಥವಾ ತಾಯಿ ಹೆಸರು, ವಿದ್ಯಾರ್ಹತೆ, ಉದ್ಯೋಗ, ಮನೆ ವಿಳಾಸವನ್ನು ಸೂಕ್ತವಾಗಿ ಪಿನ್ ಕೋಡ್ ಸಹಿತ ಹಾಕಿ. ಹಾಗೆ ನಿಮ್ಮ ವಯಸ್ಸು ಮತ್ತು ತಿಂಗಳು, ಎಷ್ಟು ವರ್ಷ ಮತ್ತು ಎಷ್ಟು ತಿಂಗಳು ಅನ್ನೋದನ್ನು ಹಾಕಿ, ಜನ್ಮ ದಿನಾಂಕ ಹಾಕಿ. ಈ ಅಂಗವೈಕಲ್ಯ ಸಂಬಂಧಪಟ್ಟಿದ್ರೆ ಅದನ್ನು ಹಾಕಿ, ಇಲ್ಲಾಂದರೆ ಮುಂದಕ್ಕೆ ಹೋಗಿ. ಯಾವುದೇ ಕ್ಷೇತ್ರದ ಮತದಾರರಿಗೆ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಂಡಿದ್ದರೆ, ಅಂದರೆ ಈಗಾಗಲೇ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿಮ್ಮ ಹೆಸರು ಇರುವಂಥದ್ದು, ಆ ವಿಧಾನಸಭಾ ಕ್ಷೇತ್ರದ ಸಂಖ್ಯೆ ಮತ್ತು ಹೆಸರನ್ನು ಹಾಕಿ. ಅದು ನಿಮ್ಮ ವೋಟರ್ ID ಹಿಂಭಾಗದಲ್ಲಿರುತ್ತೆ ನೋಡಿ, ಆ ನಂಬರ್ ಮತ್ತು ಆ ಒಂದು ಕ್ಷೇತ್ರದ ಹೆಸರನ್ನು ಹಾಕಿ ಅಲ್ಲಿ. ಹಾಗೆ ಅಲ್ಲಿ ನಿಮಗೆ ಸಂಖ್ಯೆ ಗೊತ್ತಿದ್ದರೆ, ನೀವು ವೋಟ್ ಹಾಕುವಂಥ ಮತದಾನ ಮಾಡ್ತೀರಲ್ಲ ವಿಧಾನಸಭೆ ಲೋಕಸಭೆದು, ಆ ಒಂದು ಮತದಾರರ ಕೇಂದ್ರದ ಹೆಸರು ಸಂಖ್ಯೆ ಗೊತ್ತಿದ್ದರೆ ಹಾಕಿ, ಇಲ್ಲ ಅಂದರೆ ತೊಂದರೆ ಏನಿಲ್ಲ. ಜನ್ಮ ದಿನಾಂಕ ಹಾಕಿ ಮತ್ತು ಭಾವಚಿತ್ರ ಇರುವಂಥ, ಅಂದರೆ ನಿಮ್ಮ ವೋಟರ್ IDದು ಎಪಿಕ್ ನಂಬರ್ ಇರುತ್ತಲ್ಲ, ಆ ನಂಬರ್ ಹಾಕಿ ಸಾಕಲ್ಲಿ. ಹಾಗೆ ಆಧಾರ್ ನಂಬರ್ನ ಹಾಕಿ. ನೆಕ್ಸ್ಟ್ ಮುಂದಿನ ಪೇಜ್ ನೋಡಿ, ಆಧಾರ್ ನಂಬರ್ ಹಾಕಿ. ಇವೆಲ್ಲದನ್ನು ಭರ್ತಿ ಮಾಡಿ. ನಿಮ್ಮ ಮೊಬೈಲು, ಸ್ಥಿರ ದೂರವಾಣಿ ಇದ್ದರೆ ಹಾಕಿ, ಇಮೇಲ್ ವಿಳಾಸ ಇದ್ದರೆ ಹಾಕಿ. ಮತ್ತು ಅಲ್ಲಿ ನಾನು ನಿಮ್ಮ ಹೆಸರನ್ನು ಬರೀರಿ.
ಬರೆದು ಯಾವ ವರ್ಷದಲ್ಲಿ ತೇರ್ಗಡೆ ಆಗಿದ್ದೀರಾ ಅನ್ನೋದನ್ನು ಅಲ್ಲಿ ಮೆನ್ಷನ್ ಮಾಡಿ. ಅಥವಾ ಅಂತ ಇದೆ, ಇದು ನಿಮಗೆ ಸಂಬಂಧಪಟ್ಟಿದ್ದರೆ ಮುಂದಿನ ಭಾಗಗಳನ್ನು ತುಂಬಿ, ಇಲ್ಲ ಅಂದರೆ ಬೇಡ. ಆಮೇಲೆ ನಾನು ಭಾರತದ ಪ್ರಜೆಯಾಗಿರೋದಾಗಿ ಇಲ್ಲಿ ಒಪ್ಕೊಂಡು ನೀನು ಅದೊಂದು ಶರ ಬರೆದು ಅಲ್ಲಿ ನಿಮ್ಮ ಸ್ಥಳ ಮತ್ತು ದಿನಾಂಕವನ್ನು ಮೆನ್ಷನ್ ಮಾಡಿ ಕೋರಿಕೆದಾರರ ಸಹಿಯನ್ನು ಮಾಡಿ. ಇಷ್ಟಾದರೆ ಸಾಕು. ಇನ್ನು ಮುಂದಿನ ಒಂದು ಇದು ಆ ಕಚೇರಿ ಪ್ರತಿ, ಅದು ನೀವು ಪ್ರತ್ಯೇಕವಾಗಿ ಅದನ್ನು ಸಹ ಮೆನ್ಷನ್ ಮಾಡಿ ನೀವು ಭರ್ತಿ ಮಾಡಬೇಕಾಗುತ್ತೆ. ಯಾಕೆಂದರೆ ಅಲ್ಲಿ ಎಲೆಕ್ಷನ್ ಅಧಿಕಾರಿಗಳಲ್ಲಿ ಅಥವಾ ತಾಲೂಕು ಅಧಿಕಾರಿಗಳಿಗೆ ಅಷ್ಟೊಂದು ಪುರ್ಸೊತ್ತಿರೋದಿಲ್ಲ, ತುಂಬ ಬ್ಯುಸಿ ಇರ್ತಾರೆ. ಹಾಗಾಗಿ ನೀಟಾಗಿ ನೀವೇನು ಹಿಂದಿನ ಪೇಜ್ಗಳನ್ನು ಭರ್ತಿ ಮಾಡಿದ್ರೆ ಅದೇ ರೀತಿ ಇಲ್ಲೂ ಸಹ ನಿಮ್ಮ ವಿಳಾಸ ಇವನ್ನೆಲ್ಲ ಹಾಕಿ ಭರ್ತಿ ಮಾಡಿ ಚುನಾವಣಾ ಅಧಿಕಾರಿಗಳಿಗೆ ಸಬ್ಮಿಟ್ ಮಾಡಿ ಅವರು ಅಕ್ಸೆಪ್ಟ್ ಮಾಡಿಕೊಂಡು ನಿಮಗೆ ಒಂದು ಇದನ್ನು ಕೊಡ್ತಾರೆ, ಏನು ಅಕ್ನಾಲಜ್ಮೆಂಟ್ ಕೊಡ್ತಾರೆ ನಂತರದಲ್ಲಿ. ಅದು ತೆಗೆದುಕೊಂಡು ಬನ್ನಿ. ನೀವು ಸಪೋಸ್ ಸರ್ಕಾರಿ ಅಧಿಕಾರಿಗಳಾಗಿದ್ದರೆ ಈ ಒಂದು ಅರ್ಜಿಯನ್ನು ಭರ್ತಿ ಮಾಡಿ. ನೋಡಿ, ಇಲ್ಲಿ ಕೊಟ್ಟಿರುವಂಥ ಈ ಒಂದು ಮೂರನೇ ಅನುಸೂಚಿ ನಮೂನೆ, ಇದು ಪದವೀಧರ ನೌಕರ ಶೈಕ್ಷಣಿಕ ಅರ್ಹತೆಗೆ ಸಂಬಂಧಪಟ್ಟಂತೆ ಗೆಜೆಟೆಡ್ ಮುಖ್ಯಸ್ಥರು ಕೊಡುವಂಥದ್ದಾಗಿರುತ್ತೆ. ನಿಮ್ಮ ಅದು ಮೇಲಧಿಕಾರಿಗಳಿಂದ ಸಹಿ ಮಾಡಿಸಿ ಇದನ್ನು ಭರ್ತಿ ಮಾಡಿಬಿಟ್ಟು ನೀವು ಸಲ್ಲಿಕೆ ಮಾಡಿ ಸಂಬಂಧಪಟ್ಟ ತಾಲೂಕಿನ ಒಂದು ಚುನಾವಣಾ ಕಚೇರಿಯಲ್ಲಿ ಸಬ್ಮಿಟ್ ಮಾಡಿ. ನೋಡಿ, ಮತದಾನ ಅನ್ನುವಂಥದ್ದು ಒಂದು ಶ್ರೇಷ್ಠವಾದಂಥ ಹಕ್ಕು. ಪದವೀಧರರಾಗಿರುವಂಥವ್ರು, ಅಕ್ಷರಸ್ಥರಾಗಿರುವಂಥವ್ರು ನೀವು ಹಿಂದೇಟು ಹಾಕಬೇಡಿ. ದಯವಿಟ್ಟು ಎಲ್ಲರೂ ಸಹ ಮತದಾರ ಪಟ್ಟಿಗೆ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಮತದಾನ ಮಾಡೋದ್ರ ಮೂಲಕ ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಈ ದೇಶವನ್ನು ಆಳುವಂಥ ನೀವು ನಾಗರಿಕರಾಗ್ರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಿಮ್ಮ ತಾಲೂಕು ಕಚೇರಿಗೆ ಹೋಗಿ ಸಂಪರ್ಕ ಮಾಡಿ, ಅಲ್ಲಿ ಹೆಚ್ಚಿನ ಮಾಹಿತಿ ದೊರೆಯುತ್ತೆ. ನಮಸ್ಕಾರ ಗೆಳೆಯರೆ, ಎಲ್ಲರೂ ಸಹ ಮತದಾನ ಮಾಡಿ.